RAshok ಅವರು ಮೊದಲು ಅವ್ರದ್ದು ಕುರ್ಚಿ ಉಳಿಸ್ಕೊಳಕ್ ಹೇಳ್ರು. ಡೆಲ್ಲಿಗೆ ಹೋಗಿ ಕೂತಿದ್ರು RAshok ಅವರು. ದಸರಾ ಒಳಗ ಅವ್ರ ಕುರ್ಚಿ ಬದಲಾವಣೆ ಆಗುತ್ತದೆ, ಅವ್ರು ತಮ್ಮದು ಹೇಳಿರ್ಬೇಕು. ಅವ್ರದ್ದು RAshok ಅವ್ರ ಕುರ್ಚಿ ಬದಲಾಗ್ತಿರ್ಬೇಕು ಬಹುಶಃ. ತಮ್ಮ ಕುರ್ಚಿ ಬಿಟ್ಟಿದಾರ.
ತಮ್ಮದೇ ನೆಲೆಯಲ್ಲಿ ಅಂತೀರಿ.
ತಮ್ಮದು ಅವ್ರಿಗೇನು ಇಲ್ಲ, ಇಲ್ಲ ಬೇರೆಯವ್ರದ್ದು ಕುರ್ಚಿ ಬಗ್ಗೆ ಏನು ವಿಚಾರ ಮಾಡ್ತೀರಿ?
ಸರ್, ಆ ರೀತಿ ಬೆಳವಣಿಗೆ ನಿಜನಾ ಸರ್? ಹೆಂಗೆ ಆ ರೀತಿ ಬೆಳವಣಿಗೆ ಸಿಎಂ?
ಯಾವುದು ಯಾವ ರೀತಿ ಅಂಥದ್ದು ಯಾವುದೂ ಕೂಡ ಇಲ್ಲ. ನಮ್ಮ ಪಕ್ಷದಲ್ಲಿ ಯಾವುದೇ ಊಹಾಪೋಹ, ಯಾರದೇ ಹೇಳಿಕೆಗಳಿಗೆ ಯಾವುದೇ ಬೆಲೆ ಇಲ್ಲ. ನಮ್ಮ ಪಕ್ಷದಲ್ಲಿ ಇವತ್ತು ದಿವಸ ಏನೇ ಇದ್ರೂ ಕೂಡ ಅದು ಹೈಕಮಾಂಡ್, AICC ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು, ಶ್ರೀಮತಿ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ಮತ್ತು ನಮ್ಮ ಕಾಂಗ್ರೆಸ್ ವರಿಷ್ಠರು ಏನಿದ್ದಾರೆ, CWC ಇದೆ, ಅವರೆಲ್ಲ ಕೂಡ ಕಾಲು ಕಾಲಕ್ಕೂ ನಿರ್ಧಾರ ಮಾಡ್ತಾರೆ. ಹೀಗಾಗಿ ಯಾರದೇ ಹೇಳಿಕೆಗಳು, ಮಾಧ್ಯಮದ ಹೇಳಿಕೆಗಳು, ವೈಯಕ್ತಿಕ ಹೇಳಿಕೆಗಳು, MB Patil ಹೇಳಿಕೆ ಯಾವುದು ಕೂಡ ಏನು ಅದರಿಂದ ವಿಶೇಷ ಅರ್ಥ ಕಲ್ಪಿಸಲಿಕ್ಕೆ ಸಾಧ್ಯ ಇಲ್ಲ.